ಬೀದರ್ನ ಜಗದ್ಗುರು ಮೌನೇಶ್ವರ ದೇವಸ್ಥಾನದಲ್ಲಿ ಭಗವಾನ್ ವಿಶ್ವಕರ್ಮ ಜಯಂತ್ಯೋತ್ಸವ ಅಂಗವಾಗಿ ಮಕ್ಕಳು, ಮಹಿಳೆಯರಿಗಾಗಿ ರಂಗೋಲಿ ಚಿತ್ರಕಲಾ ಸ್ಪರ್ಧೆ ಜೊತೆಗೆ ವಾಸು ಆಸ್ಪತ್ರೆಯವರ ಸಹಯೋಗದೊಂದಿಗೆ ಉಚಿತ ಕಣ್ಣಿನ ತಪಾಸಣೆ, ಎಲುಬು ಮೂಳೆ ತಪಾಸಣೆ, ಬಿಪಿ ಶುಗರ್ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ನಮ್ಮ ಮನವಿ ಮೇರೆಗೆ ವಾಸು ಆಸ್ಪತ್ರೆಯವರು ನಾಲ್ಕು ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಆಯೋಜನೆ ಮಾಡುವ ಮೂಲಕ ಜಯಂತ್ಯೋತ್ಸವ ನಿಮಿತ್ತ ಒಳ್ಳೆಯ ಕೊಡುಗೆ ನೀಡಿದ್ದಾರೆ ಎಂದು ಬೀದರ್ ಜಿಲ್ಲಾ ವಿಶ್ವಕರ್ಮ ಸಮಾಜ ಪ್ರಧಾನ ಕಾರ್ಯದರ್ಶಿ ಶಿವಾನಂದ ವಿಶ್ವಕರ್ಮ ಮಾತನಾಡಿ ತಿಳಿಸಿದರು. ರಂಗೋಲಿ ಸ್ಪರ್ಧೆಯಲ್ಲಿ ಮೂರು ತೀರ್ಪುಗಾರರಾಗಿದ್ದು ಮಕ್ಕಳು, ಮಹಿಳೆಯರು ಸೇರಿ ಒಟ್ಟು ಇಪ್ಪತ್ತು ಜನರು ರಂಗೋಲಿ ಹಾಗೂ ಚಿತ್ರಕಲಾ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದು, ವಿಜಯಿಸಿದವರಿಗೆ ಸೆಪ್ಟೆಂಬರ್ ಹದಿನೇಳರಂದು ಆಯೋಜಿಸುವ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಬಹುಮಾನ, ಪ್ರಶಸ್ತಿ ಪ್ರಮಾಣ ಪತ್ರ ನೀಡಿ ಗೌರವಿಸಲಾಗುವುದು ಎಂದು ತಿಳಿಸಿದರು. ಜೊತೆಗೆ ಮುಖ್ಯವಾಗಿ ಸೆಪ್ಟೆಂಬರ್ ಹದಿನೇಳರಂದು ವಿಶ್ವಕರ್ಮ ಜಯಂತ್ಯೋತ್ಸವ ಬಹಳ ಅದ್ದೂರಿಯಿಂದ ಆಚರಣೆ ಮಾಡಲಾಗ್ತಾ ಇದ್ದು, ಪ್ರತಿ ವರ್ಷಾನುಸಾರ ಈ ವರ್ಷವೂ ಕೂಡ ವಿಶ್ವಕರ್ಮ ಭಗವಾನ್ ವಿಶ್ವಕರ್ಮ ವಿಗ್ರಹದೊಂದಿಗೆ ಉತ್ಸವ ಮೆರವಣಿಗೆ ನಂತರ ರಂಗಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮ ಜರುಗಲಿದೆ. ಹಾಗಾಗಿ ಅಧಿಕಾಧಿಕ ಸಂಖ್ಯೆಯಲ್ಲಿ ವಿಶ್ವಕರ್ಮ ಸಮಾಜ ಬಾಂಧವರು ಭಾಗಿಯಾಗಿ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದಾಗಿ ಈ ಮೂಲಕ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಮಹೇಶ್ ಪಾಂಚಾಳ್, ಉಪಾಧ್ಯಕ್ಷರಾದ ಪಾಂಡುರಂಗ ಪಾಂಚಾಳ್, ಖಜಾಂಚಿಗಳಾದ ನಾರಾಯಣ್ ವಿಶ್ವಕರ್ಮ, ಅಣ್ಣಪ್ಪ ವಿಶ್ವಕರ್ಮ, ದೇವೇಂದ್ರಪ್ಪ, ಈರಣ್ಣ, ನಾಗನಾಥ್ ವಿಶ್ವಕರ್ಮ, ದೀಪಕ್ ವಿಶ್ವಕರ್ಮ, ಸದಾನಂದ ವಿಶ್ವಕರ್ಮ, ಸಂಜೀವ್ ಕುಮಾರ್, ಬಾಬುರಾವ್, ರಮೇಶ್ ವಿಶ್ವಕರ್ಮ, ಶ್ರೀಕಾಂತ್ ವಿಶ್ವಕರ್ಮ, ಜಗನ್ನಾಥ್ ವಿಶ್ವಕರ್ಮ, ಜಯಕುಮಾರ್ ವಿಶ್ವಕರ್ಮ, ವಿಜಯಕುಮಾರ್ ವಿಶ್ವಕರ್ಮ, ಶ್ರೀಮತಿ ಮಂಜುಳಾ ವಿಶ್ವಕರ್ಮ, ಶ್ರೀಮತಿ ಸಂಗೀತಾ ವಿಶ್ವಕರ್ಮ, ಬಿಕೆ ಬಡಿಗೇರ್, ವೀರೇಶ್ ವಿಶ್ವಕರ್ಮ, ಶ್ರೀಮತಿ ಚಂದ್ರಕಲಾ ಕೆ ವಿಶ್ವಕರ್ಮ, ಶ್ರೀಮತಿ ಸಾವಿತ್ರಾ ಗೋರಖ್ನಾಥ್ ವಿಶ್ವಕರ್ಮ ಸೇರಿದಂತೆ ವಾಸವಿ ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿ ವರ್ಗದವರು, ವಿಶ್ವಕರ್ಮ ಸಮಾಜ ಬಾಂಧವರು ಉಪಸ್ಥಿತರಿದ್ದರು.
ಓಂ ನಮೋ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ಇಂದು ಸೆಪ್ಟೆಂಬರ್ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ಬೀದರಿನ ಜಗದ್ಗುರು ಶ್ರೀ ಮೌನೇಶ್ವರ ದೇವಸ್ಥಾನದಲ್ಲಿ ಇವತ್ತಿನ ರಂಗೋಲಿ ಹಾಗೂ ಚಿತ್ರಕಲೆ ಸ್ಪರ್ಧೆ ಮಕ್ಕಳಿಗಾಗಿ, ಮಹಿಳೆಯರಿಗಾಗಿ ಏರ್ಪಡಿಸಲಾಗಿದೆ. ಅದೇ ರೀತಿ ನಮ್ಮ ವಿಶ್ವಕರ್ಮ ಜಯಂತಿಯ ಅಂಗವಾಗಿ ಬರುವ ಸೆಪ್ಟೆಂಬರ್ ಹದಿನೇಳರಂದು ವಿಶ್ವಕರ್ಮ ಜಯಂತಿ ಅಂಗವಾಗಿ ನಾವು ಬೀದರ್ನಿನ ಜಗದ್ಗುರು ಶ್ರೀ ಮೌನೇಶ್ವರ ದೇವಸ್ಥಾನದಲ್ಲಿ ನಾವು ಇವತ್ತು ಆರೋಗ್ಯ ಶಿಬಿರನ ಹಮ್ಮಿಕೊಂಡಿದ್ದೀವಿ. ಆರೋಗ್ಯ ಶಿಬಿರ ಅಂದರೆ ನಮ್ಮ ಇಲ್ಲಿ ಪ್ರತಿಷ್ಠಿತ ಹಾಸ್ಪಿಟಲ್ ಆದಂಥ ವಾಸು ಆಸ್ಪತ್ರೆ ಆದಂಥ ಅಲ್ಲಿನ ನಾವು ಕೇಳ್ಕೊಂಡಿದ್ದಾಗ, ಸರ್ ನಮ್ಮಲ್ಲಿ ವಿಶ್ವಕರ್ಮ ಜಯಂತಿ ಎಂದು ನಾವು ಮಾಡ್ತಾಯಿದ್ದೀವಿ, ಅದಕ್ಕೆ ಸಮಾಜದ ಪ್ರಮುಖರು ಹಾಗೂ ಎಲ್ಲರೂ ಅಕ್ಕಪಕ್ಕದಲ್ಲಿರೋ ಮನೆಗಳಲ್ಲಿರುವಂಥ ಮಹಿಳೆಯರಿಗೆ ಅಥವಾ ಹಿರಿಯರಿಗೆ ಅವರಿಗೆ ಆದಂಥ ಒಂದು ಶಿಬಿರ ಒಂದು ಏರ್ಪಡಿಸ್ತಾ ಇದ್ದೀವಿ ಸರ್ ಅಂತ ಹೇಳಿದಾಗ ನಾವು ಯಾವುದೋ ಒಂದು ಒಂದೆರಡು ಚಿಕಿತ್ಸೆ ಕೊಡ್ತಾರೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಅಂದರೆ ಫಾರ್ ಎಕ್ಸಾಂಪಲ್ ನಾವು ಲಾಸ್ಟ್ ಇಯರ್ ಮಾಡಿದಾಗ ಬ್ಲಡ್ ಗ್ರೂಪ್ ಮಾಡಿದ್ದೀವಿ.
Gurupadappa Nagabali foundation group blood group checkup ಮಾಡಿಸಿದ್ದೀವಿ. ಅದೇ ರೀತಿ ಈ ರೀತಿ ನಾವು ವಾಸು ಹಾಸ್ಪಿಟಲ್ ಕೇಳ್ಕೊಂಡಾಗ ಅವ್ರೇನಾದ್ರು ನಾವು ಯಾವ್ದಾರ ಇವತ್ತು ಬ್ಲಡ್ ಬಿ ಪಿ ಶುಗರ್ ಏನೋ ಚೆಕ್ ಮಾಡ್ತಾರೆ ಅಂತ ತಿಳ್ಕೊಂಡಿದ್ವಿ. ಇಲ್ಲ, ನಮ್ಮ ಕಡೆಯಿಂದ ಎಲುಬು ಮೂಳೆ ತಜ್ಞರು ಅವರು ಕಡೆ ಆದಂಥ ನಮ್ಮ ಪ್ರತಿಷ್ಠಿತ ಡಾಕ್ಟರ್ ಅರುಣ್ ಕುಮಾರ್ ಅವರು ಅವ್ರು ಹೇಳಿದ್ರು, ನಮ್ಮ ಕಡೆ ನಾನು ಬರ್ತೀನಿ ಹಾಸ್ಪಿಟಲ್ಗೆ ಚೆಕ್ ಮಾಡೋಕ್ಕೆ ಬರ್ತೀನಿ ಅಂತ ಅವರು ಕೂಡ ಹೇಳಿದ್ರು. ಅದ್ರ ಜೊತೆ ಅಲ್ಲೇ doctor Pooja eye care centre, Vasu ಹಾಸ್ಪಿಟಲ್ದಲ್ಲಿರುವಂಥ I care ಸೆಂಟರ್ನು ಕೂಡ ಅವರು ನಾವು ಬಂದು ಕಣ್ಣಿನ ಒಂದು ಪರೀಕ್ಷೆ ಫ್ರೀಯಾಗಿ ನಾವು ಮಾಡ್ತೀವಿ ಅಂತ ಅವರು ಹೇಳಿದರು. ಅದೇ ರೀತಿ ಅದ್ರ ಜೊತೆಯೂ ಕೂಡ ಬಿ ಪಿ ಆ್ಯಂಡ್ ಶುಗರ್ ಕೂಡ ಟೆಸ್ಟ್ ಮಾಡ್ತಾರೆ ಅಂತ ಹೇಳಿದರು. ನಾವು ಬಯಸಿದ್ದು ಒಂದು, ಅದರಲ್ಲಿ ನಾಲ್ಕಾಗಿ ನಮ್ಮ ಇವತ್ತು ನಾಲ್ಕು ಚಿಕಿತ್ಸೆಗಳನ್ನು ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಸಮ ಸುತ್ತಮುತ್ತಲಿನ ಎಲ್ಲ ಬಾಂಧವರಿಗೆ ಅವರು ಫ್ರೀಯಾಗಿ ಉಚಿತವಾಗಿ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸುಮಾರು ಎರಡು ಗಂಟೆ ಆಗ್ತಾಯಿದೆ. ಇನ್ನೂ ಜನಗಳು ಬರ್ತಾಯಿದ್ದಾರೆ, ಇನ್ನೂ ಚಿಕಿತ್ಸೆ ಮಾಡ್ತಾನೇ ಇದ್ದಾರೆ ಅವರು ಕಂಟಿನ್ಯೂಸ್ ಆಗಲಿ. ಇದು ಒಂದು ವಾಸು ಆಸ್ಪತ್ರೆಯಿಂದ ಯಾವಾಗಲೂ ನಾವು ನಮ್ಮ ಸಮಾಜದಿಂದ ಹೋದಾಗ ಅವರು ಇಮಿಡಿಯೇಟಾಗಿ ಚಿಕಿತ್ಸೆ ಏನೋ ತೊಂದರೆ ಆದಾಗ ನೋಡಿ ಇಮಿಡಿಯೇಟಾಗಿ ನಮಗೆ ರೆಸ್ಪಾನ್ಸ್ ಕೊಡ್ತಾರೆ ಮೊದಲು ಮೊಟ್ಟ ಮೊದಲು. ಅದೇ ರೀತಿ ಇವತ್ತು ನಾವು ಕೇವಲ ಒಂದೇ ಚಿಕಿತ್ಸೆ ಫ್ರೀಯಾಗಿ ಕೇಳಿದ್ದೀವಿ, ಅದರಲ್ಲಿ ನಮಗೆ ನಾಲ್ಕು ಚಿಕಿತ್ಸೆಗಳನ್ನು ಫ್ರೀಯಾಗಿ ಕೊಟ್ಟಂಥ ವಾಸು ಆಸ್ಪತ್ರೆಯಲ್ಲಿರುವಂಥ ಎಲ್ಲ ಅದಿ ನಮ್ಮ ತಂಡದವರಿಗೆ ಅವರ ತಂಡದವರಿಗೆ ಬೀದರ್ ಜಿಲ್ಲಾ ವಿಶ್ವಕರ್ಮ ಸಮಾಜ ವತಿಯಿಂದ ಹೃದಯ ತುಂಬ ನಾವು ಅಭಿನಂದನೆ ಕಳಿಸ್ತೀವಿ. ಅವರ ಧನ್ಯವಾದ ಕೂಡ ಅವ್ರಿಗೆ ನಾವು ಹೇಳ್ತಾ ಬಯಸ್ತೀನಿ. ಏನಕ್ಕಂದರೆ ಇಷ್ಟೊಂದು ಅವರು ಬಂದು ಒಂದು ದೊಡ್ಡ ಹಾಸ್ಪಿಟಲ್, ಚಿಕ್ಕದ ಹಾಸ್ಪಿಟಲ್, ಅಲ್ಲಿಂದ ಬಂದು ಇಲ್ಲಿ ಕೂತ್ಕೊಂಡು ಮೂರು ಮೂರು ತಾಸು ಒಂದು ಚಿಕಿತ್ಸೆ ಫ್ರೀಯಾಗಿ ಅವರು ಬ ಹೇಳ್ತಾ ಇದ್ದಾರೆ ಅಂದರೆ ಅದು ನಮಗೆ ಸೌಭಾಗ್ಯ ಅಂತ ಅನಿಸುತ್ತೆ. ಅದ್ರ ಸಲುವಾಗಿ ಈ ವಿಶ್ವಕರ್ಮ ಜಯಂತಿ ಅಂಗವಾಗಿ ನಾವು ಇದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಭಾಳ ಅದ್ಧೂರಿಯಾಗಿ ಜನಗಳೆಲ್ಲ ಸೇರಿಕೊಂಡಿದ್ದಾರೆ. ಭಾಳ ಅದ್ಧೂರಿಯಾಗಿ ನಮ್ಮ ಇದೊಂದು ಕಾರ್ಯಕ್ರಮನ ಆಯೋಜನೆ ಮಾಡಿಕೊಟ್ಟಿದ್ದಾರೆ. ವಾಸು ಆಸ್ಪತ್ರೆಗೆ ಯಾವಾಗಲೂ ಕೂಡ ಚಿರಋಣಿಯಾಗಿ ಇರ್ತೀವಿ ಅಂತ ನಾವು ಒಂದು ಬಯಸ್ಲಾಕಿ ನಾವು ಹೇಳ್ತೀವಿ. ಜೋರಾಗಿ ಅವ್ರಿಗೆ ಚಪ್ಪಾಳೆ ಮುಖಾಂತರ ಅವರಿಗೆ ಅವ್ರಿಗೆ ಧನ್ಯವಾದ ಹೇಳಿಸ್ಬೇಕು. ಯಾಕೆ ಇದೇ ರೀತಿ ನಮಗೆ ಸೇವೆ ಮಾಡಿರಿ, ನಾವು ಕೂಡ ನಮ್ಮ ನಮ್ಮ ಕಡೆಯಿಂದ ಏನಾಗಬೇಕು ಅದು ನಾವು ಆಸ್ಪತ್ರೆಗೆ ನಮ್ಮ ಕಡೆಯಿಂದನೂ ಸಮಾಜ ಕಡೆಯಿಂದ ನಾವು ಸ ಸಲ್ಲಿಸ್ತೀವಿ ಅಂತೇಳಿ ನಾನು ಹೇಳಕ್ಕೆ ಬಯಸ್ತೀನಿ. ರಂಗ ಇವಾಗ ರಂಗೋಲಿ ಸ್ಪರ್ಧೆಯಲ್ಲಿ ಮೂವರು ಮೂವರು ತೀರ್ಪರಾಗಿ ಬಂದಿದ್ದಾರೆ. ಮೊಟ್ಟ ಮೊದಲಿಗೆ ಬಿ ಕೆ ಬಡಿಗೇರ್ ಸರ್ ಅವರು ರಂಗೋಲಿಯ ತೀರ್ಪರಾಗಿ ಬಂದಿದ್ದಾರೆ. ಅವ್ರ ಜೊತೆ ಶ್ರೀಮತಿ ಮಹೇಶ್ವರಿ ಸುರೇಶ್ ಪಂಚಾಳಾದ ಅವರು ಕೂಡ ಒಂದು ತೀರ್ಪರಾಗಿ ಬಂದಿದ್ದಾರೆ. ಅದರ ಜೊತೆ ಸರ್ವೇಶ್ ವಿಶ್ವಕರ್ಮ ಕಣಜಿ ಮೂವರು ತೀರ್ಪಿಗಾಗಿ ಬಂದರೆ ಮಕ್ಕಳು ಸುಮಾರು ಇಪ್ಪತ್ತು ಜನಗಳ ಮಕ್ಕಳು ಮಹಿಳೆಯರು ರಂಗೋಲಿ ಹಾಗೂ ಚಿತ್ರಕಲೆ ಕಲೆ ಬಿಡಿಸಿದ್ದಾರೆ. ಅವರನ್ನು ಫಸ್ಟು ಸೆಕೆಂಡು ಥರ್ಡ್ ಅವರು ವಿನ್ ವಿನ್ನರ್ ಬಂದಮೇಲೆ ಅವರಿಗೆ ರಂಗಮಂದಿರ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಅವರಿಗೆ ಗಣ್ಯರ ಸಮ್ಮುಖದಲ್ಲಿ ಅವರಿಗೆ ಸನ್ಮಾನ ಮಾಡಲಾಗುವುದು. ಹ್ಞೂ ಈ ರೀತಿ ಬರುವ ಸೆಪ್ಟೆಂಬರ್ ಹದಿನೇಳರಂದು ವಿಶ್ವಕರ್ಮ ಜಯಂತಿ ಬಹಳ ಅದ್ಧೂರಿಯಾಗಿ ಮಾಡ್ತಾಯಿದ್ದೀವಿ. ನಾವು ಪ್ರತಿ ವರ್ಷ ಈ ವರ್ಷ ಕೂಡ ஒரு ಮೆರವಣಿಗೆ ಉತ್ಸವ ಮೂರ್ತಿ ಮೆರವಣಿಗೆಯೊಂದಿಗೆ ಆಚರಣೆ ಮಾಡ್ತಾಯಿದ್ದೀವಿ ಶಿವಾಜಿ ವೃತ್ತದಿಂದ. ಏನಕ್ಕಂದರೆ ಇವಾಗ ನಮ್ಮ ಡಿ ಸಿ ಆಫೀಸೆಲ್ಲ ಶಿಫ್ಟ್ ಆಗಿದೆ, ಅದಕ್ಕೆ ಶಿವಾಜಿ ವೃತ್ತದಿಂದ ನಾವು ಮೆರವಣಿಗೆ ಮುಖಾಂತರ ಮೂರ್ತಿ ಮುಖಾಂತರ ರಂಗಮಂದಿರದಲ್ಲಿ ಒಂದು ಗಂಟೆಗೆ ರಂಗಮಂದಿರ ಮುಂಚೆ ಮುಟ್ಟುತ್ತೆ. ಮೂರ್ತಿ ಮುಟ್ಟಾದಮೇಲೆ ಎರಡು ಗಂಟೆಯಿಂದ ನಮಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ ಗಣ್ಯರ ಸಮ್ಮುಖದಲ್ಲಿ. ಸಮ ಅದಕ್ಕಾಗಿ ಸಮಸ್ತ ಬೀದರ್ ಜಿಲ್ಲಾ ವಿಶ್ವಕರ್ಮದ ಬಾಂಧವರು, ಕುಲ ಬಾಂಧವರು ಎಲ್ಲರೂ ಈ ಕಾರ್ಯಕ್ರಮವನ್ನು ಬಂದು ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಿದ್ದೇನೆ.
ಈ ಒಂದು ಹದಿನೇಳನೇ ಸೆಪ್ಟೆಂಬರ್ರಂದು ನಡೆಯಲಿರುವ ವಿಶ್ವಕರ್ಮ ಜಯಂತಿ ನಿಮಿತ್ತವಾಗಿ ಇವತ್ತು ಈ ಒಂದು ವಾಸು ಆಸ್ಪತ್ರೆಯ ತಂಡ ವತಿಯಿಂದ ನಾಲ್ಕು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕಾಗಿ ಇಡೀ ಬೀದರ್ ಜಿಲ್ಲಾ ವಿಶ್ವಕರ್ಮ ಸಮಾಜ ಸಮಿತಿಯಿಂದ ವಾಸು ಆಸ್ಪತ್ರೆಗೆ ಧನ್ಯವಾದವನ್ನು ಹೇಳಕ್ಕೆ ಬಯಸ್ತೀನಿ. ಉಮೇಶ್ ವಿಶ್ವಕರ್ಮ. ಸೆಪ್ಟೆಂಬರ್ ಹದಿನೇಳಕ್ಕೆ ಮೇಡಮ್ ಜಯಂತಿ. ಅವತ್ತಿನ ದಿವಸ ನಮ್ಮದು ವಿಶ್ವಕರ್ಮನ ವಿಗ್ರಹವನ್ನು ಶಿವಾಜಿ ವೃತ್ತದಿಂದ ರಂಗಮಂದಿರವರೆಗೆ ಮೆರವಣಿಗೆ ಇರುತ್ತೆ. ಅದರಲ್ಲಿ ನಾವೆಲ್ಲರೂ ಜನಗಳನ್ನು ಸೇರಿ ಒಂದು ತುಂಬ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಿದ್ದೀವಿ. ಅದರ ನಿಮಿತ್ತವಾಗಿ ಇವತ್ತು ಈ ಶಿಬಿರ ಮತ್ತು ರಂಗೋಲಿ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ. ಉಮೇಶ್ ವಿಶ್ವಕರ್ಮ, ಬೀದರ್.